ಎಲ್ಲರಿಗೂ ನಮಸ್ಕಾರ. ಪುಸ್ತಕ ಪರಿಚಯದ ಈ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಕಳೆದ ಕೆಲವು ದಿವಸಗಳಿಂದ ನನಗೆ ವಿಡಿಯೋ ಮಾಡೋಕ್ಕೆ ಆಗಲೇ ಇಲ್ಲ, ಯಾಕೋ ಮನಸ್ಸು ಬರ್ತಾ ಇರಲಿಲ್ಲ, ಹಾಗಾಗಿ ವಿಡಿಯೋಗಳನ್ನು ಮಾಡಲಿಲ್ಲ. ಈಗ ಮತ್ತೆ ಮಾಡಬೇಕು ಅಂತ ಪ್ರಾರಂಭ ಮಾಡಿದ್ದೀನಿ. ಇವತ್ತು ನಾನು ಪರಿಚಯಿಸ್ತಾ ಇರೋ ಪುಸ್ತಕ ಯಾವುದು ಅಂದರೆ ನನ್ನ ಭಯಾಗ್ರಫಿ. ಬರೆದವರು ಬೀಚಿಯವರು. ಬೀಚಿಯವರು ಯಾರು ಅಂತ ನಿಮಗೆ ಗೊತ್ತು. ಅವರು ಒಬ್ಬ ಹಾಸ್ಯ ಸಾಹಿತಿ. ಅವರು ಏನು ಬರ್ಕೊಂಡಿದ್ದಾರೆ ಇಲ್ಲಿ ನೋಡೋಣ. ನಾನೀ ಗ್ರಂಥವನ್ನು ಬರೆಯುತ್ತಿರುವುದು ಲೋಕಕ್ಕೆ ಒಂದು ಮಹೋಪಕಾರವನ್ನು ಮಾಡಲಿಕ್ಕಲ್ಲ. ಆಗಾಗ ನನ್ನ ತಲೆಯಲ್ಲಿ ಏಳುವ ಬಿರುಗಾಳಿ, ನನ್ನ ಹೃದಯದಲ್ಲಿ ಮೇಲಿಂದ ಮೇಲೆ ಸಂಭವಿಸುವ ವಿಪ್ಲವ, ನನ್ನ ಅಂತರಂಗದ ಕೊರಗು ಗೊಣಗು ಇವಕ್ಕೆಲ್ಲ ಒಂದು ಶಾಂತಿ ಮಾಡಬೇಡವೇ? ಆ ಪ್ರಯತ್ನದ ಫಲವೇ ಈ ಭಯಾಗ್ರಫಿ. ನಾನು ಹೇಳುತ್ತಿರುವುದೇ ಸರಿ, ನೀವೀ ಮಾತುಗಳನ್ನು ಒಪ್ಪಿಕೊಳ್ಳಲೇಬೇಕು ಎಂಬ ಹುಚ್ಚು ಹಠ ನನಗಿಲ್ಲ. ನೀವು ಒಪ್ಪದಿದ್ದರೆ ನನಗೆ ನಷ್ಟವಿಲ್ಲ, ವ್ಯಥೆ ಇಲ್ಲ. ಅನೇಕರ ಮತಕ್ಕೆ ನನ್ನ ಮತ ವಿರುದ್ಧವಾಗಿರಬಹುದು. ಇದರಿಂದ ನನ್ನ ಮನಸ್ಸಿಗೆ ಯಾವ ಕಳವಳವೂ ಇಲ್ಲ. ನನ್ನ ಅಭಿಪ್ರಾಯ ನನ್ನವು, ನಿಮ್ಮವು ನಿಮ್ಮವು. ಆದರೂ ನಾನು ನೀವು ಸ್ನೇಹಿತರು. ನನ್ನ ಅಭಿಪ್ರಾಯವೇ ಸರಿ ಎಂದು ನಾನು ಮಾತ್ರ ನಂಬುತ್ತೇನೆ, ಅದು ನಾನು. ಈ ರೀತಿ ಬರ್ಕೊಂಡಿದ್ದಾರೆ. ನನ್ನ ಅಭಿಪ್ರಾಯ ಸರಿ ಅಂತ ನಾನು ನಂಬ್ತೀನಿ, ನೀವು ನಂಬಲೇಬೇಕು ಅಂತಿಲ್ಲ, ಒಪ್ಪೋದು ಬಿಡೋದು ನಿಮಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಇದರಲ್ಲಿ ಮೊದಲನೇದಾಗಿ ಭಯಾಗ್ರಫಿ ಅಂತ ಬರ್ಕೊಂಡಿದ್ದಾರೆ. ಆತ್ಮಕಥನಕ್ಕೆ ಭಯಾಗ್ರಫಿ, ಭಯ, ಅದನ್ನು ಯಾಕೆ ಬರ್ಕೊಂಡ್ರು ಅಂತ ಅವರು ಇದರಲ್ಲಿ ಉಲ್ಲೇಖ ಮಾಡ್ತಾರೆ. ನಮ್ಮ ಜೀವನವನ್ನೇ ನಾವು ಹಿಂತಿರುಗಿ ನೋಡಿಕೊಂಡಾಗ ನಮ್ಮ ಎದೆ ಜಲ್ ಅನ್ನುತ್ತೆ. ಹಾಗಾಗಿ ನಾನು ಇದನ್ನು ಭಯಾಗ್ರಫಿ ಅಂತ ಬರದೆ ಅಂತ ಅವರು ಈ ಪುಸ್ತಕದ ಕೊನೆಯ ಭಾಗದಲ್ಲಿ ಹೇಳ್ಕೊಳ್ತಾರೆ. ಇದರಲ್ಲಿ ಏನಿದೆ? ಇದರಲ್ಲಿ ಅವರು ತಪ್ಪು ಒಪ್ಪು ಎರಡನ್ನೂ ಬರ್ಕೊಂಡಿದ್ದಾರೆ. ಅವ್ರ ಬಗ್ಗೆನೇ ಅವರು ವಿಮರ್ಶೆ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಮುಕ್ತವಾಗಿ ಎಲ್ಲದನ್ನೂ ಹೇಳ್ಕೊಂಡಿದ್ದಾರೆ ಅಂತ ಅನ್ಸಿದ್ರು ಎಲ್ಲೋ ಒಂದು ಕಡೆ ಸಂಪೂರ್ಣವಾಗಿ ತೆರೆದುಕೊಂಡಿಲ್ವೇನೋ ಅಂತನೂ ಅನ್ಸುತ್ತೆ. ಆದರೆ ಇವರು ತೆರೆದುಕೊಂಡಿರುವಷ್ಟು ಎಲ್ಲರೂ ತೆರೆದುಕೊಳ್ಳುವುದು ಬಹಳ ಕಷ್ಟ ಅಂತ. ಇವರು ಹೇಳಿಕೊಂಡಿರುವ ವಿಚಾರಗಳನ್ನೆಲ್ಲ ಎಲ್ಲರಿಗೂ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕು. ಇದರಲ್ಲಿ ಅವರು ಬಾಲ್ಯದ ಸಮಯದಲ್ಲಿ ಅನಾಥ ಪ್ರಜ್ಞೆಯನ್ನು ಅನುಭವಿಸಿದ್ದು ಅದ್ರ ಬಗ್ಗೆ ಎಲ್ಲ ಬರ್ಕೊಂಡಿದ್ದಾರೆ. ನಂತರ ಸರ್ಕಾರಿ ನೌಕರಿ ಅದ್ರ ಬಗ್ಗೆ ಇದೆ. ಅವರಿಗೆ ಅವರ ಮಗನ ಸಾವು ಅತ್ಯಂತ ಹೆಚ್ಚು ಕಾಡಿತ್ತು ಅಂತ ಅನ್ಸುತ್ತೆ.
ಆಗ ಆ ಸಂದರ್ಭದಲ್ಲಿ ಅವರು ಒಂದು ವಿಚಾರವನ್ನು ಬರ್ಕೊಳ್ತಾರೆ. ಈ ಸಾವಿನ ಮನೆಗೆ ಎಲ್ಲ ಬರ್ತಾರೆ ನೋಡಿ, ಸ್ವಲ್ಪ ದಿವಸ ಆದಮೇಲೆ ಬಂದು ಮಾತಾಡ್ಸ್ಕೊಂಡು ಹೋಗೋದಕ್ಕೆ. ಹಾಗೆ ಬಂದವರೆಲ್ಲ ಬಸ್ ಚಾರ್ಜಿಗೆ ದುಡ್ಡು ತಗೊಂಡು ಅವ್ರ ಹತ್ರ ಹೋಗಿದ್ದು. ಆಮೇಲೆ ಬೆಂಗಳೂರಲ್ಲೇನೋ ಕೆಲಸ ಇದೆ ಅಂತ ಹೇಳಿ ಅಲ್ಲಿ ಯಾರಿಗೂ ಎಷ್ಟೋ ದುಡ್ಡು ಕೊಡಬೇಕು ಅಂತ ಇವ್ರ ಹತ್ರನೇ ದುಡ್ಡು ಇಸ್ಕೊಂಡು ಹೋದವ್ರದ್ದು ಕತೆ. ಅಂದರೆ ಒಬ್ಬ ಮನುಷ್ಯ ದುಃಖದಲ್ಲಿದ್ದಾಗ ಅವನ ಹತ್ರ ನಾವು ಹೇಗಿರಬೇಕು ಅಂತ ಜನರಿಗೆ ಕಾಮನ್ ಸೆನ್ಸ್ ಇರೋದಿಲ್ಲ. ಅದ್ರ ಬಗ್ಗೆ ಎಲ್ಲ ಬರ್ಕೊಂಡಿದ್ದಾರೆ. ಈ ರೀತಿಯಾಗಿ ಕೆಲವು ಸಂದರ್ಭಗಳು ಬಹಳ ಹಾಸ್ಯಮಯವಾಗಿ ಬಂದಿದೆ. ಅದನ್ನು ಆ ರೀತಿಯಾಗಿ ಬರೆದಿದ್ದಾರೆ, ಅದನ್ನು ನೀವು ಓದಬಹುದು. ಆನಂತರ ಇನ್ನೊಂದು ಮುಖ್ಯವಾದ ವಿಚಾರ ಕುಡಿತದ ಬಗ್ಗೆ. ಈ ಕುಡಿತದಿಂದ ಆಗ್ತಕ್ಕಂತಹ ದುಷ್ಪರಿಣಾಮಗಳು ಏನು ಅನ್ನೋದನ್ನು ಇದರಲ್ಲಿ ನಾವು ತಿಳ್ಕೋಬಹುದು. ಅದಕ್ಕೆ ಅವರೇ ಕುಡಿತದ ಚಟಕ್ಕೆ ಬಲಿಯಾಗಿದ್ದರು. ಅದನ್ನು ಅವರು ಬರ್ಕೊಳ್ತಾರೆ, ಅದನ್ನು ಅವರು ಒಪ್ತಾರೆ, ಅದರಿಂದ ದುಷ್ಪರಿಣಾಮ ಆಗಿದೆ ಅನ್ನೋದನ್ನು. ಅದನ್ನು ನಾವು ಮನಗಾಣಬಹುದು. ಆಮೇಲೆ ಅವರ ಜಾತ್ಯತೀತ ಮನೋಭಾವ, ಸಮತಾ ಭಾವ ಇದೆಲ್ಲ ಇದರಲ್ಲಿ ಇದೆ, ಅದನ್ನು ನಾವು ನೋಡಬಹುದು. ಹಾಗೆಯೇ ಇನ್ನೊಂದು ವಿಚಾರ ಅವರು ಬರ್ಕೊಂಡಿದ್ದಾರೆ. ಅದೇನು ಅಂದರೆ, ಅವರಿಗೆ ಮೊದಲು ಈ ಕನ್ನಡದ ಬಗ್ಗೆ ಅಷ್ಟು ಆಸಕ್ತಿ ಇರಲಿಲ್ಲ. ಅವರು ಬಳ್ಳಾರಿ ಹತ್ತಿರದಲ್ಲಿ ಇದ್ದವರು ಆಗಿದ್ದರಿಂದ ಅಲ್ಲಿ ತೆಲುಗು ಇನ್ಫ್ಲುಯೆನ್ಸ್ ಜಾಸ್ತಿ. ಆಮೇಲೆ ಅವರು ಇಂಗ್ಲೀಷ್ ಸಾಹಿತ್ಯವನ್ನು ಜಾಸ್ತಿ ಓದ್ತಿದ್ರಂತೆ. ಆದರೆ ಒಮ್ಮೆ ಅವ್ರ ಹೆಂಡತಿ ಅವರಿಗೆ ಒಂದು ಕಾದಂಬರಿಯನ್ನು ಕೊಟ್ಟು, ಇದು ಬಹಳ ಚೆನ್ನಾಗಿದೆ, ನೀವು ಓದಲೇಬೇಕು ಅಂತಾರಂತೆ. ಆಗ ರೈಲಲ್ಲಿ ಹೋಗ್ತಾ ಇರಬೇಕಾದ್ರೆ ಇಂಗ್ಲೀಷ್ ನ್ಯೂಸ್ ಪೇಪರ್ ಮಧ್ಯದಲ್ಲಿ ಅದನ್ನಿಟ್ಟುಕೊಂಡು ಇವರು ಓದ್ತಾರೆ. ಕನ್ನಡ ಓದಿದ್ರೆ ಇವರು ಸ್ವಲ್ಪ ಕೆಳಗಿನವರು ಅಂತ ಅನ್ಕೊಬಿಡ್ತಾರೆ ಅಂತ ಏನೋ ಒಂದು ಕೀಳರಿಮೆಯಲ್ಲಿ ಅವರು ಇಂಗ್ಲೀಷ್ ಪೇಪರ್ ಮಧ್ಯ ಆ ಕನ್ನಡ ಕಾದಂಬರಿಯನ್ನು ಇಟ್ಟುಕೊಂಡು ಓದ್ತಾರೆ. ಆ ನಂತರ ಅವರು ಭಾವಪರವಶರಾಗಿ, ಓ, ಕನ್ನಡದಲ್ಲೂ ಇಂತಹ ಒಳ್ಳೆ ಕಾದಂಬರಿ ಇದೆಯಾ ಅಂತ ಆಕರ್ಷಿತರಾದ್ರಂತೆ. ಆ ಕಾದಂಬರಿ ಯಾವುದು ಅಂದರೆ ಅನಕೃಷ್ಣರಾಯರ ಸಂಧ್ಯಾರಾಗ. ಅದರಿಂದ ಅವರು ಪ್ರಭಾವಕ್ಕೆ ಒಳಗಾಗ್ತಾರೆ. ಅದನ್ನು ಇಲ್ಲಿ ಬರ್ಕೊಂಡಿದ್ದಾರೆ. ಈ ರೀತಿಯಾದ ಪುಸ್ತಕ ಇದು ಆಗಿದೆ. ಹಾಗಾಗಿ ಅವರು ಮುಕ್ತವಾಗಿ ಎಲ್ಲದನ್ನು ಬರ್ಕೊಂಡಿರೋದ್ರಿಂದ ಇದೊಂದು ಉತ್ತಮ ಆತ್ಮಕಥನ. ಇದನ್ನು ನೀವು ಓದಿ ನಿಮಗೆ ಏನನ್ನಿಸ್ತು ಅಂತ ಹೇಳಿ. ಧನ್ಯವಾದಗಳು.